ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದಿಂದ ಆಯೋಜನವಾಗಿರುವಂಥ ಕಾರ್ಯಕ್ರಮ ಮಳೇಂದ್ರ ಶಿವಾಚಾರ್ಯ ಕಲ್ಯಾಣ ಮಂಟಪ ಅಫಜಲ್ಪುರದಲ್ಲಿ ಅಭೂತಪೂರ್ವವಾಗಿ ಯಶಸ್ಸು ಕಂಡಿದ್ದು ನಮಗೆ ಭಾಳ ಖುಷಿಯಾಗಿದೆ. ಈ ಒಂದು ಯಶಸ್ಸಿನ ಫಲ ಪ್ರತಿಯೊಬ್ಬರು ಕೂಡ ಈ ಕೆಲಸವನ್ನು ಮಾಡ್ಯಾರ. ಈ ಯಶಸ್ಸು ಆಗಬೇಕಾದ್ರೆ ಅವರ ಟೀಮ್ ಕ್ಯಾಪ್ಟನ್ ಆಗಿರುವಂಥ ನಮ್ಮ ಎಲ್ಲ ಲಿಂಗ್ ಹಿಡ್ಕೊಂಡು ಅವರೆಲ್ಲ ಟೀಮ್ ವರ್ಕ್ ಕೆಲಸ ಮಾಡಿ ಭಾಳ ಯಶಸ್ಸನ್ನು ಪಡ್ಕೊಂಡಿದ್ದು ನಮ್ಗೆ ಭಾಳ ಖುಷಿಯಾಗಿದೆ. ಇದೇ ರೀತಿ ಕಾರ್ಯಕ್ರಮಗಳನ್ನು ಮಾಡಿರಿ. ಒಟ್ಟಾರೆ ನಮ್ಮ ಪಟ್ಟಣದ ಅಭಿವೃದ್ಧಿ, ನಮ್ಮ ರಾಜ್ಯದ ಅಭಿವೃದ್ಧಿ ಮತ್ತು ದೇಶದ ಭವಿಷ್ಯದ ಕುರಿತು ತಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಭಾಳ ಸಂತೋಷ ಆಗಿದೆ. ಇದೇ ರೀತಿ ತಮಗೆ ಯಾವಾಗ ಅನುಕೂಲ ಆಗ್ತಂಥ ಕಾರ್ಯಕ್ರಮ ಮಾಡಿರಿ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸಿ, ಈ ಒಂದು ಅಭೂತಪೂರ್ವವಾಗಿ ಯಶಸ್ಸು ಕಂಡಿದ್ದಂತಹ ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ನಿಮಗೆಲ್ಲ ಅಭಿನಂದನೆ ಸಲ್ಲಿಸ್ತೀನಿ.
ಯಾವುದೇ ಇವತ್ತು ಫಲಾಪೇಕ್ಷೆ ಇಲ್ಲದೆ ಇವತ್ತು ಸಮಾಜದಲ್ಲಿ ದುಡಿತಾ ಇರುವಂತ ನಮ್ಮ ಮಾಧ್ಯಮದವರ ಸ್ಥಿತಿ ಹೇಳುತ್ತೆ ಇಲ್ಲ. ಒಂದು ಕಡೆ ಸರ್ಕಾರದ ಗದ ಪ್ರಹಾರ, ಮತ್ತೊಂದು ಕಡೆ ಪತ್ರಿಕೆಯ ಮಾಲೀಕರ ಒಂದು ಕಣ್ಣು ಮುಚ್ಚಾಲೆ ಆಟ. ಇವೆರಡರ ಮಧ್ಯೆ ರಾಜ್ಯದ 16,000 ಪತ್ರಕರ್ತರ ಸ್ಥಿತಿ ಚಿಂತಾಜನಕವಾಗಿದೆ. ಇವತ್ತು ಕಳೆದ 2 ವರ್ಷದಿಂದ ಇವತ್ತು ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಶುರುವಾದ ನಂತರ ಬೆಳಗಾವಿ ಚಳಿಗಾಲದ ಅಧಿವೇಶನ ಎರಡು ಹೋರಾಟಗಳು ಬಹಳ ಬೃಹತ್ ಮಟ್ಟದಲ್ಲಿ ಆಯಿತು. ಅದೇ ರೀತಿ ಫ್ರೀಡಂ.